ಸರ್, ಈಗಾಗಲೇ ಇವಾಗ ಜೈ ಬಾಪು ಜೈ ಸಂವಿಧಾನ ಜೈ ಭೀಮ್ ಸಮಾವೇಶ ಪ್ರಾರಂಭ ಆಗ್ತಾ ಇದೆ.
ಬಿ.
ಯಾವ ರೀತಿ ನೋಡ್ತೀರಿ ಸರ್ ಕಾಂಗ್ರೆಸ್ ಪಕ್ಷ ಈ ಸಮಾವೇಶವನ್ನು?
ನಮಸ್ಕಾರ, ನಾನು ಡಿ ಲಕ್ಷ್ಮೀ ವೆಂಕಟೇಶ್ ಅಂತೇಳಿ ರಾಜ್ಯ INTUC ಅಧ್ಯಕ್ಷ. ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂತೇಳಿ ನಮ್ಮ DK ಸಾಹೇಬರು ಇದಕ್ಕೊಂದು ಟೈಟಲ್ ಕೊಟ್ಟು 100ನೇ ವರ್ಷದ ಒಂದು ಐತಿಹಾಸಿಕ ಸಮಾವೇಶನ ಬೆಳಗಾವಿನಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲೇ ಪ್ರಾರಂಭವಾಗಿದ್ದರಿಂದ ನಮ್ಮ DK ಸಾಹೇಬರು ಭಾಳಷ್ಟು ಮುತುವರ್ಜಿ ತಗೊಂಡು ಭಾಳ ಶ್ರಮಪಟ್ಟು ಅವರೆಲ್ಲ ಸಹೋದ್ಯೋಗಿಗಳು ಮತ್ತು ನಮ್ಮ ಚೀಫ್ ಮಿನಿಸ್ಟರ್ ಆದಂಥ ಶ್ರೀಮಾನ್ ಸಿದ್ದರಾಮಯ್ಯ ಅವರು, AICC secretary, general secretary Shriman Venugopal ಸಾಹೇಬರು, ಸುರ್ಜೇವಾಲ ಅವರು ಮತ್ತು ಖರ್ಗೆ ಸಾಹೇಬರು ಎಲ್ಲರೂ ಇದು ಭಾಳಷ್ಟು ಇಂಟ್ರೆಸ್ಟ್ ತಗೊಂಡು ಈ ಒಂದು ಐತಿಹಾಸಿಕ ಸಮಾವೇಶ ಒಂದು 27ನೇ ತಾರೀಕು ಹೋದ ಡಿಸೆಂಬರ್ನಲ್ಲಿ ನಡಿಬೇಕಾಯಿತು. ಕಾರಣಾಂತರಗಳಿಂದ ನಮ್ಮ ಮನಮೋಹನ್ ಸಿಂಗ್ ರಾಷ್ಟ್ರೀಯ ಪ್ರಧಾನಿ ಆಗಿದ್ದಂಥ ಅವರು ತೀರ್ಕೊಂಡಿದ್ದಕ್ಕೆ ಮುಂದೂಡಲಾಯಿತು. ಹಾಗಾಗಿ ಈ ನಾಳೆ 21 ಜನವರಿ ಮಾಡ್ತಾ ಇದ್ದಾರೆ ಬೆಳಗಾವಿನಲ್ಲಿ. ಅದೇ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ DK ಸಾಹೇಬರು. ಹಾಗಾಗಿ ನಾವು INTUC ಅವರು ನಮ್ಮ ಬೆಳಗಾವಿ ಟೀಮು, ನಮ್ಮ ಅಕ್ಬರ್ ಸಾಡೇಕರ್, ತ್ರಿವೇಣಿ ಮತ್ತು ವೈಷ್ಣವಿ ಇವರೆಲ್ಲ ಸೇರಿಕೊಂಡು ನಾವು ಆದಷ್ಟು ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ INTUC ವತಿಯಿಂದ ಎಲ್ಲ ಪೂರ್ಣ ಬೆಂಬಲ ನಾವು ಕೊಟ್ಟಿದ್ದೀವಿ. ಇದೊಂದು ಐತಿಹಾಸಿಕ ಸಮಾವೇಶ ಆಗುತ್ತೆ. ಇದೊಂದು ಇತಿಹಾಸ ಪುಟದಲ್ಲಿ ಸೇರುವಂಥ ಇದರಲ್ಲಿ ಎಲ್ಲ ಥರದ ಲಕ್ಷಣಗಳಿದ್ದಾವೆ. ಎಲ್ಲ ಮೂಲೆ ಮೂಲೆ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಐತಿಹಾಸಿಕ ಒಂದು ಸಮಾವೇಶ ಆಗುತ್ತೆ ಅಂತೇಳಿ ನನ್ನ ಒಂದು ಭರವಸೆ.
ರಾಷ್ಟ್ರೀಯ ನಾಯಕರು ಬರ್ತಾ ಇದ್ದಾರೆ. ರಾಷ್ಟ್ರೀಯ ನಾಯಕರು ಬರ್ತಾ ಇರೋದು ಸಹಜವಾಗಿ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ತಾವೆಲ್ಲ ಯಾವ ರೀತಿ ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಳ್ಳುವಂತ ಒಂದು ಸ್ಥಿತಿ ಇದನ್ನಾಗ್ತಾ ಇದೆ. ಈ ಕಾಂಗ್ರೆಸ್ ಅಧಿವೇಶನ ಅದು ಬೆಳಗಾವಿ ಒಂದು ಮಹತ್ವಪೂರ್ಣವಾದಂಥ ರಾಜಕೀಯ ಹಿನ್ನೆಲೆ ಉಳ್ಳಿರುವಂತಹ ಒಂದು ನಗರ ಪ್ರದೇಶದಲ್ಲಿ ಇಂಥ ಸಮಾವೇಶ
ಒಂದು ಈಗ ರಾಷ್ಟ್ರೀಯ ಎಲ್ಲ ನಾಯಕರುಗಳು ಎಲ್ಲ ಬರ್ತಾ ಇರೋದ್ರಿಂದ ಒಂದು ಐತಿಹಾಸಿಕ ಒಂದು ಅಂತಲೇ ಹೇಳ್ಬೋದು. ಯಾಕಂದರೆ 100ನೇ ವರ್ಷದ ನಡೀತಾ ಇರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ 100 ಕಾಂಗ್ರೆಸ್ ಕಚೇರಿನ ತೆಗಿಬೇಕು ಅಂತೇಳಿ ನಮ್ಮ ಡಿ.ಕೆ. ಶಿವಕುಮಾರ್ ರಾಜ್ಯಾಧ್ಯಕ್ಷರು ಆದೇಶ ಕೊಟ್ಟಿದ್ದಾರೆ. ಇದೊಂದು ದೊಡ್ಡ ಒಂದು ಇತಿಹಾಸನೇ ಅಂತ ಹೇಳ್ಬೋದು. ಯಾಕಂದರೆ 100 ಕಾಂಗ್ರೆಸ್ ಕಚೇರಿ ತೆಗೆಯೋದು ಅಂದರೆ ಭಾಳ ಸುಲಭವಾದ ಕೆಲಸ ಅಲ್ಲ, ಅದು ಕರ್ನಾಟಕ ರಾಜ್ಯ ಒಂದರಲ್ಲೇ. ಹಾಗಾಗಿ ಈ ನಿರ್ಣಯವನ್ನು ನಮ್ಮ ಶ್ರೀಮಾನ್ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಮತ್ತು ಇದಕ್ಕೆ ಒಂದು ನಾಂದಿಯನ್ನು ಮತ್ತು ಒಂದು ಐತಿಹಾಸಿಕ ಒಂದು ಇದನ್ನು ಮಾಡೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು AICC ಕೆಲವು ನಾಯಕರೆಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ದೊಡ್ಡ ಐತಿಹಾಸಿಕ ಒಂದು ಇದನ್ನ ಸಮ್ಮೇಳನ ಅಂತಲೇ ಹೇಳ್ಬೋದು.
ಕಾರ್ಯಕರ್ತರಿಗೆ ಏನು ಸಂದೇಶ?
ಕಾರ್ಯಕರ್ತರಿಗೆ ಯಾಕಂದ್ರೆ ಅದನ್ನ ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ನಾಳೆ ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಗ್ಗಟ್ಟಿದೆ ಮತ್ತು ಬಲ ಇದೆ. ಮುಂದಿನ ಇನ್ನು 2028ಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಮರು ಆಯ್ಕೆ ಆಗ್ತಾರೆ ಅಂತೇಳಿ ಒಂದು ಬಲ ತೋರಿಸೋದಕ್ಕೆ ನಾವೊಂದು ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ.